Hi friends, ಅಮ್ಮನ ಕೈ ರುಚಿಗೆ ಸ್ವಾಗತ. ನೋಡಿ, ಅಕ್ಕಿ ಹಪ್ಪಳ ಮಾಡೋದು ಹೇಗೆ ಅಂತ ನೋಡೋಣ. ಏನು ರುಬ್ಬಬೇಕಾಗಿಲ್ಲ, ಹಿಟ್ಟು ಮಾಡಿಸ್ಕೊಂಬರ್ಬೇಕಾಗಿಲ್ಲ, ಹೆಚ್ಚು ಜನನೂ ಬೇಕಾಗಿಲ್ಲ. ಈಸಿಯಾಗಿ ಒಬ್ಬರೇ ಮನೇಲಿ ಮಾಡ್ಕೊಳ್ಬೋದು. ತುಂಬ ರುಚಿ ಇರುತ್ತೆ. ಊಟದ ಜೊತೆ ನೆಂಚ್ಕೊಳ್ಳೋದಕ್ಕೆಲ್ಲ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ನಾನು ಎರಡು ಲೋಟ ಅಕ್ಕಿ ನೆನೆಸಿಟ್ಟಿದ್ದೀನಿ. ನೀವು ಬೆಳಗ್ಗೆ ಮಾಡ್ತೀವಿ ಅಂದಾಗ ರಾತ್ರಿಯೇ ನೆನೆಸಿಡಿ, ಅಕ್ಕಿ ನೆಂದಷ್ಟು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಲೋಟದಲ್ಲಿ ನಾನು ಎರಡು ಲೋಟ ಅಕ್ಕಿ ನೆನೆಸಿದ್ದೀನಿ. ಸರಿಯಾದ ಅಳತೆನಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡು ಒಂದು ಲೋಟ ಅಕ್ಕಿಗೆ ನಾಲ್ಕು ಲೋಟ ನೀರು ಹಾಕಬೇಕು. ಕರೆಕ್ಟಾಗಿ ಅಳತೆ ಹಾಕಿ, ಸ್ವಲ್ಪ ತೆಳುವಾದ್ರೂ ಚೆನ್ನಾಗಿ ಬರೋಲ್ಲ. ಒಂದೊಂದು ಅಕ್ಕಿ ಸ್ವಲ್ಪ ಹೀರುತ್ತೆ. ನಾಲ್ಕು ಲೋಟ ಅಂದರೆ ಕರೆಕ್ಟಾಗಿ ಅಳತೆ ಕರೆಕ್ಟಾಗಿದೆ. ನೋಡಿ, ಜೀರಿಗೆ ಒಂದು ಸ್ಪೂನಷ್ಟು, ಮತ್ತು ಚಿಲ್ಲಿ ಫ್ಲೇಕ್ಸ್ ಹಾಕ್ತಾಯಿದ್ದೀನಿ, ಖಾರಕ್ಕೆ ನೋಡಿಕೊಂಡು ಹಾಕ್ಕೊಳ್ಬೋದು. ಮತ್ತು ಹಪ್ಳದ ಖಾರ ಒಂದು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ತುಂಬ ರುಚಿ ಇರುತ್ತೆ ಹಪ್ಳದ ಖಾರ ಹಾಕೋದ್ರಿಂದ. ನೋಡಿ, ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು ಸಣ್ಣಗೆ ಕಟ್ ಮಾಡಿರೋಂಥದ್ದು, ಇದು ಹಾಕೋದ್ರಿಂದ ರುಚಿ ಚೆನ್ನಾಗಿ ಬರುತ್ತೆ. ಮತ್ತು ಕಲ್ಲುಪ್ಪು ರುಚಿಗೆ ನೋಡಿಕೊಂಡು ಹಾಕ್ಕೊಳ್ಬೇಕು. ಫಸ್ಟು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ನೀರು ಕುದಿ ಬಂದ ನಂತರ ಸ್ವಲ್ಪ ಟೇಸ್ಟ್ ನೋಡಿಬಿಟ್ಟು ಆಮೇಲೆ ಹಾಕ್ಕೊಂಡ್ರೆ ಸರೋಗುತ್ತೆ. ನೋಡಿ, ನೀರು ಕುದೀತಾ ಇದೆ. ನೋಡಿ, ಕಲರ್ ಬಿಟ್ಕೊಳ್ತಾ ಇದೆ. ಜೀರಿಗೆ ಎಲ್ಲ ಹಾಕಿರೋದ್ರಿಂದ ನೀರು ಕಲರ್ ಚೇಂಜ್ ಆಗಿದೆ. ನೋಡಿ, ಈಗ ಏನು ನೆನೆಸಿಟ್ಟಿರೋ ಅಕ್ಕಿ ಇರುತ್ತಲ್ವ, ಅದನ್ನು ಸೇರಿಸ್ಕೊಳ್ಬೇಕು. ಇದಕ್ಕೇನು ಜನ ಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ, ಆರಾಮ್ಸಾಗೆ ಮಾಡ್ಕೊಳ್ಬೋದು. ನೋಡಿ, ಈಗ ಕುದಿ ಬರ್ತಾ ಇದೆ. ಈ ಕುದಿ ಬಂದ ನಂತರ ಒಂದ್ಸರಿ ಚೆನ್ನಾಗಿ ಕೈಯಾಡಿಸಿ ಉಪ್ಪು ಟೇಸ್ಟ್ ನೋಡ್ಕೊಳ್ಳಿ. ಬೇಕು ಅಂದರೆ ಸ್ವಲ್ಪ ಹಾಕ್ಕೊಳ್ಬೋದು. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ನಾಲ್ಕು ವಿಷಲು ಕುಗ್ಗಿಸ್ಕೊಳ್ಬೇಕು. ಮೊದಲಿಗೆ ಎರಡು ಎರಡು ವಿಷಲ್ ಕುಗ್ಗಿಸ್ಕೊಳ್ಳಿ. ಆಮೇಲೆ ಸ್ವಲ್ಪ ಉರಿ ಕಡಿಮೆ ಇಟ್ಕೊಂಡು ಇನ್ನೆರಡು ವಿಷಲ್ ಕುಗ್ಗಿಸ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಈ ಥರ ಆಗುತ್ತೆ. ಇದೇನು ತೆಳುವಿಲ್ಲ, ಸ್ವಲ್ಪ ಆರಿದಾಗ ಚೆನ್ನಾಗಿ ಕರೆಕ್ಟಾಗಿ ಬರುತ್ತೆ. ಅದಕ್ಕೆ ನೋಡಿ, ಈಗ ಚೆನ್ನಾಗಿ ನಾದ್ಕೊಳ್ಬೇಕು. ಬಿಸಿ ಇರಬೇಕಾದ್ರೇ ನೈಸಾಗಿ ಬರಬೇಕು. ಆ ಥರ ಚೆನ್ನಾಗಿ ನಾದ್ಕೊಂಡ್ರೆ, ಬಿಸಿನಲ್ಲಿ ನಾದಿದ್ರೆ ತುಂಬ ಚೆನ್ನಾಗಾಗುತ್ತೆ. ಆರಿದ್ಮೇಲೆ ಅದು ಸರಿಯಾಗಿ ಬರೋಲ್ಲ. ಬಿಸಿ ಇರಬೇಕಾದ್ರೆ ನೋಡಿ, ಚೆನ್ನಾಗಿ ಈ ಥರ ನಾವೇನು ಮುದ್ದೆ ಮಾಡಬೇಕಾದ್ರೆ ತಿರುಗಿಸ್ತೀವಲ್ವ, ಆ ಥರ ಚೆನ್ನಾಗಿ ಈ ಥರ ತಿರುಗಿಸ್ಕೊಳ್ಬೇಕು. ಅಗಳು ಇರಬಾರ್ದು, ಅನ್ನದ ಅಗಳು ಇರಬಾರ್ದು. ಆ ಥರ ತಿರುಗಿಸ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ನೋಡಿ, ನೈಸ್ ಬರ್ತಾಯಿದೆ. ಈ ಥರ ಮಾಡೋದ್ರಿಂದ ತುಂಬ ಈಸಿ ಇದೆ. ನಾವೇನು ಲಟ್ಟಿಸ್ಬೇಕಾಗಿಲ್ಲ, ಏನಿಲ್ಲ, ಬೇಗನೂ ಆಗುತ್ತೆ.
ನೋಡಿ, ಈ ಥರ ಈ ಥರ ಮಾಡೋದ್ರಿಂದ ಚೆನ್ನಾಗೆಲ್ಲ ಮೆಲ್ಟಾಗುತ್ತೆ. ಸೇಮ್ ನಾವು ಯಾವ ಮುದ್ದೆಗೆ ಯಾವ ಥರ ಮಾಡ್ತೀವಿ ಅದೇ ಥರನೇ ಚೆನ್ನಾಗಿ ಈ ಥರ ನಾದ್ಕೊಂಡ್ರೆ ಅದೇನು ಅನ್ನ ಥರ ಇರುತ್ತಲ್ವ, ಎಲ್ಲ ನೈಸಾಗುತ್ತೆ. ಮೇನ್ ಇದೆ, ಇಲ್ಲಿ ಕರೆಕ್ಟಾಗಿ ಮಾಡಿಕೊಂಡ್ರೆ ನಮಗೆ ಹಪ್ಪಳ ಚೆನ್ನಾಗಿ ಬರುತ್ತೆ. ರುಚಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಈ ಹದದಲ್ಲಿ ಈ ಮೆಥಡ್ನಲ್ಲಿ ಮಾಡಿ ನೋಡಿ, ಇದೇನು ಕಷ್ಟ ಅನಿಸಲ್ಲ, ಯಾರು ಬೇಕಾದರೂ ಮಾಡ್ಕೊಳ್ಬೋದು. ನೋಡಿ, ಆಗಿದೆ. ಈಗ ಇದನ್ನು ಸ್ವಲ್ಪ ಆರಕ್ಕೆ ಬಿಡಬೇಕು. ತುಂಬ ತಣ್ಣಗಾಗೋದು ಬೇಡ, ಹಪ್ಪಳ ಹಾಕೋದಕ್ಕೆ ಸ್ವಲ್ಪ ಇದಾಗುತ್ತೆ. ಒಂದು ಸ್ವಲ್ಪ ಉಗುರು ಬೆಚ್ಚ ಥರ ಇರುತ್ತಲ್ವ, ಆ ಥರ ಇದ್ದರೆ ಸರೋಗುತ್ತೆ. ನೋಡಿ, ಬೇರೆ ಪಾತ್ರೆಗೆ ತೆಗಿತಾ ಇದ್ದೀನಿ, ಬೇಗ ಆರುತ್ತೆ ಅಂತ. ಫ್ಯಾನ್ ಕಳ್ ಕೆಳಗಡೆ ಇಟ್ಟರೆ ಬೇಗನೆ ತಣ್ಣಗಾಗುತ್ತೆ. ನೋಡಿ, ಈ ಅದಕ್ಕೆ ಬರಬೇಕು. ಇನ್ನೂ ಒಂಚೂರು ಆರಬೇಕಿದು, ಸ್ವಲ್ಪ ಬಿಸಿನೇ ಇದೆ. ನಮಗೆ ಕೈಗೆ ಎತ್ಕೊಂಡ್ರೆ ಅಷ್ಟೊಂದು ಬಿಸಿ ತಟ್ಟಬಾರ್ದು, ಆ ಥರ ಇದ್ದರೆ ಸರೋಗುತ್ತೆ. ಇನ್ನೊಂಚೂರು ಆರಿದ್ರೆ ಸರೋಗುತ್ತೆ. ನಾವು ಹಾಕ್ತಾ ಹಾಕ್ತಾ ತಣ್ಣಗಾಗ್ತಾ ಇರುತ್ತೆ, ಸರೋಗುತ್ತೆ ಆಗಾದ. ನೋಡಿ, ಇಲ್ಲಿ ಒಂದು ಕವರ್ ಮೇಲೆ ನಾನು ಮನೇಲೇ ಹಾಕ್ತಾಯಿದ್ದೀನಿ, ನಾನೇನು ಆಚೆ ಬಿಸಿಲಲ್ಲಿ ಏನು ಹಾಕ್ತಿಲ್ಲ. ನೋಡಿ, ಈ ಥರ ಒಂದು ಕಾಟನ್ ಬಟ್ಟೆ ತಗೊಳ್ಳಿ. ನೀವು ಪ್ಲಾಸ್ಟಿಕ್ ಪೇಪರ್ ಮೇಲೆ ಮಾಡ್ತೀವಿ ಅಂದರೆ ಅದಕ್ಕೆ ಎಣ್ಣೆಯಲ್ಲಿ ಹಾಕಬೇಕಾಗುತ್ತೆ. ಎಣ್ಣೆ ಹಾಕಿದ್ರೆ ನೀವು ತುಂಬ ದಿವಸ ಇಡೋಕ್ಕಾಗಲ್ಲ, ವರ್ಷಾನುಗಟ್ಟಲೆ. ನೋಡಿ, ಈ ಥರ ಒಂದು ಕಾಟನ್ ಬಟ್ಟೆ ತೇವ ಮಾಡಿಕೊಂಡು ನೋಡಿ ಈಸಿಯಾಗೆ ಮಾಡ್ಕೊಳ್ಬೋದು ನೀವು. ಕವರ್ ಹಾಕಕ್ಕೆ ಹೋಗಬೇಡಿ, ಕವರ್ ಹಾಕಿದ್ರೆ ಅಂಟುತ್ತೆ. ಕವರ್ಗೆ ಎಣ್ಣೆ ಹಾಕಲೇಬೇಕು. ಎಣ್ಣೆ ಹಾಕಿದ್ರೆ ತುಂಬ ದಿವಸ ಬಾಳಿಕೆ ಬರೋಲ್ಲ, ಸ್ಮೆಲ್ ಬಂದ್ಬಿಡುತ್ತೆ. ನೋಡಿ, ಕಾಟನ್ ಬಟ್ಟೆ ಒಂದು ತೊಗೊಂಡು ತೇವ ಮಾಡ್ಕೊಂಡಿರಬೇಕು. ನೋಡಿ, ಒಂದು ಈ ಥರ ಪ್ಲೇಟ್ ತೊಗೊಂಡು ಈ ಥರ ಪ್ರೆಸ್ ಮಾಡಿದ್ರೆ ಆರಾಮ್ಸೆ ಹಪ್ಳದ್ದು ಸೈಜಲ್ಲೇ ಬರುತ್ತೆ. ಇನ್ನೂ ಬೇಕಾದ್ರೆ ತೆಳು ಬೇಕು ಅಂದರೆ ನೀವು ಕೈಯಲ್ಲೇ ಒಂದು ಸ್ವಲ್ಪ ಇದು ಮಾಡ್ಕೊಬೋದು, ಸಾಕಾಗುತ್ತೆ. ಇಷ್ಟಿದ್ದರೆ ನಾವು ಬಿಸಿಲಲ್ಲೆಲ್ಲ ಒಣಗಿಸ್ಬೇಕಾದ್ರೆ ತುಂಬ ಎಲ್ಲ ತೆಳುವಾಗ್ಬಿಡುತ್ತೆ. ನೋಡಿ, ಈ ಥರ ಈಸಿ ಮೆಥಡು, ಎಣ್ಣೆ ಏನು ಬಳಸೋಂಗಿಲ್ಲ. ನೀವು ಎಣ್ಣೆ ಬಳಸಿದ್ರೆ ತುಂಬ ದಿನ ಸ್ಟೋರ್ ಮಾಡೋಕ್ಕಾಗಲ್ಲ. ನೋಡಿ, ಈಸಿಯಾಗಿ ಆರಾಮ್ಸೆ ಒಬ್ಬರೇ, ನಮಗೆ ಯಾರ ಹೆಲ್ಪು ಬೇಕಾಗಲ್ಲ, ಹೆಚ್ಚು ಜನನೂ ಬೇಕಾಗಲ್ಲ. ನೋಡಿ, ಆರ್ತಾ ಆರ್ತಾ ಗಟ್ಟಿ ಬರ್ತಾಯಿದೆ ಉಂಡೆ. ನೋಡಿ, ಈ ಥರ ಇಟ್ಕೊಂಡು ಒಂದು ಪ್ಲೇಟ್ ತೊಗೊಂಡು ಈ ಥರ ಪ್ರೆಸ್ ಮಾಡಿದ್ರೆ ನೋಡಿ ಲಟ್ಟಿಸೋದಕ್ಕಿಂತ ತುಂಬ ಚೆನ್ನಾಗಿ ಬರ್ತಾಯಿದೆ. ಈ ಥರ ಮಾಡಿ ನೋಡಿ, ರುಚಿನೂ ಅಷ್ಟೇ ಎಲ್ಲರೂ ಇಷ್ಟಪಡ್ತಾರೆ, ಅಷ್ಟು ಚೆನ್ನಾಗಿ ಬರ್ತಿದೆ.
ಮೇನ್ ಇದಕ್ಕೆ ಸ್ವಲ್ಪ ನೀವು ಹಪ್ಳದ ಖಾರ ಹಾಕಿದ್ರೆ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಹಪ್ಳದ ಖಾರ ಇಲ್ಲಾಂದರೆ ಒಂದು ಸ್ವಲ್ಪ ಸೋಡಾ ಹಾಕ್ಕೊಂಡ್ರೆ ಸರೋಗುತ್ತೆ. ನೋಡಿ, ಎಲ್ಲನೂ ಇದೇ ಥರನೇ ರೆಡಿ ಮಾಡಿದ್ದೀನಿ. ನೋಡಿ, ನಾನು ಮನೇಲಿ ಫ್ರೆಂಡ್ಸ್ ಹಾಕೋದು. ಫ್ಯಾನ್ ಗಾಳಿಗೆ ಹಾರ್ಕೊಳ್ಳುತ್ತೆ. ನೋಡಿ, ಬಿಸಿಲಲ್ಲಿ ಒಂದು ಸ್ವಲ್ಪ ಹೊತ್ತು ಇಟ್ಬಿಟ್ರೆ ಬೆಳಗ್ಗೆ ಒಂದು ಅವರ್ ಎರಡು ಅವರ್ ಇಟ್ಟರೆ ನೋಡಿ ಎಲ್ಲ ಯಾವ ಥರ ಆಗೋಗಿದೆ. ಅದೇ ಕವರಿಂದ ಎಲ್ಲ ಬಿಟ್ಕೊಂಡು ಬರ್ತಾಯಿದೆ. ಆರಾಮ್ಸೆ ಕೈಗೆ ಬರುತ್ತೆ, ನಾವೇನು ತೆಗಿಯೋದು ಕಷ್ಟ ಇಲ್ಲ. ನೋಡಿ, ಈಸಿಯಾಗಿ ಬರುತ್ತೆ. ಮಕ್ಕಳ ಕೈಗೆ ಕೊಟ್ಟರು ಎಲ್ಲ ತೆಗೆದ್ಬಿಟ್ಟು ಇಟ್ಬಿಡ್ತಾರೆ. ಒಂದು ಹಪ್ಳನೂ ವೇಸ್ಟ್ ಆಗಲ್ಲ, ಪೀಸ್ ಆಗೋದು ಏನಾಗಲ್ಲ, ಕೀಳಬೇಕಾದ್ರೆ ಕಷ್ಟನೂ ಇಲ್ಲ, ಈಸಿಯಾಗೆ ಬರುತ್ತೆ. ತುಂಬ ಈಸಿ ಮೆಥಡ್ ಇದು. ನೀವು ಈ ಥರ ಮಾಡಿಕೊಂಡ್ರೆ ನೀವು ಒಂದು ವರ್ಷಕ್ಕಾಗೋಷ್ಟು ಹಪ್ಳನ ಮಾಡಿಟ್ಕೊಳ್ಬೋದು. ಮಳೆಗಾಲಕ್ಕೆಲ್ಲ ನೀವು ಊಟದ ಜೊತೆ ಎಲ್ಲ ನೆಂಚ್ಕೊಳ್ಳೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ತಿಳಿ ಸಾರೆಲ್ಲ ಮಾಡಿದಾಗ ಏನಾದರೂ ನೆಂಚಕ್ಕೆ ಬೇಕು ಅಂದಾಗ ಆರಾಮ್ಸೆ ಮಾಡ್ಕೊಳ್ಬೋದು. ನೋಡಿ, ಎಲ್ಲ ಡ್ರೈ ಆಗಿಬಿಟ್ಟಿದೆ. ಇದು ಒಂದೇ ದಿವಸದಲ್ಲಾಗಿರೋದು ಫ್ರೆಂಡ್ಸ್. ನೈಟೆಲ್ಲ ನಾನು ಫ್ಯಾನ್ ಕೆಳಗಡೆ ಹಾಕಿದ್ದೆ. ಬೆಳಗ್ಗೆ ಸ್ವಲ್ಪ ಬಿಸಿಲು ಅಂದರೆ ನಾನೇನು ಆಚೆನೂ ಇಲ್ಲ, ಮನೆ ಮುಂದೆ ಇರೋ ಬಿಸಿಲಲ್ಲೇ ಇಟ್ಟಿರೋದು. ಎಲ್ಲ ಡ್ರೈ ಆಗಿಬಿಟ್ಟಿರುತ್ತೆ ರಾತ್ರಿ ನಾವು ಫ್ಯಾನ್ ಗಾಳಿಗೆ ಹಾಕಿದಾಗ. ಬಿಸಿಲಲ್ಲಿ ಇಟ್ಟಾಗ ಎಲ್ಲ ನೋಡಿ, ಇವಾಗಿರೋ ಬಿಸಿಲಿಗೆ ಒಂದೇ ಎರಡು ಅವರ್ಗೆ ಸಾಕಾಗುತ್ತೆ. ಎಲ್ಲ ಡ್ರೈ ಆಗಿಬಿಟ್ಟಿದೆ ನೋಡಿ. ಎಲ್ಲ ನಾನು ಅದೇ ಥರ ತೆಗೆದಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಒಂದು ಹಪ್ಳನೂ ವೇಸ್ಟ್ ಆಗಿಲ್ಲ, ಒಂದು ಒಡ್ಕೊಂಡಿಲ್ಲ, ತುಂಬ ತೆಳು, ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ತೆಳು ನಾವೇನು ಲಟ್ಟಿಸ್ದಾಗೂ ಅಷ್ಟು ಚೆನ್ನಾಗಿ ಬರೋಲ್ಲ. ನೋಡಿ, ಸುಮ್ಮನೆ ಪ್ರೆಸ್ ಮಾಡಿರೋದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾವು ಯಾವ ಶೇಪ್ಗೆ ಬೇಕಾದರೂ ಆ ಶೇಪ್ಗೆ ಮಾಡ್ಕೊಳ್ಬೋದು. ನೋಡಿ, ಕರ್ದಾಗೂ ಅಷ್ಟೇ ತುಂಬ ಚೆನ್ನಾಗಿ ಬರ್ತವೆ ಹಪ್ಳಗಳು. ನೋಡಿ, ಎಣ್ಣೆ ಕಾದಿದೆ. ನೋಡಿ ಎಷ್ಟು ಅಗಲ ಬರುತ್ತೆ, ಒಂದು ತಟ್ಟೆ ಅಷ್ಟಾಗಲ ಹಪ್ಳ ಬರುತ್ತೆ. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿದೆ ಈ ಮೆಥಡ್ನಲ್ಲಿ ಮಾಡೋದ್ರಿಂದ. ನೋಡಿ ಎಷ್ಟು ದೊಡ್ಡದಾಗಿ ಬರ್ತಾಯಿದೆ. ನಾವು ಇದಕ್ಕೇನು ಸೋಡಾ ಗಿಡ ಏನು ಹಾಕಿಲ್ಲ. ಎಣ್ಣೆ ಸ್ವಲ್ಪ ಫಸ್ಟ್ ಸರಿ ಕಾದಾಗ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಬಿಡಿ, ಇಲ್ಲಾಂದರೆ ಸ್ವಲ್ಪ ಕಲರ್ ಚೇಂಜ್ ಆಗಿಬಿಡುತ್ತೆ ಹಪ್ಪಳ, ಆ ಬಿಸಿನಲ್ಲೇ ಆಗುತ್ತೆ. ಎಷ್ಟು ಹಪ್ಪಳ ಬೇಕಾದರೂ ಮಾಡ್ಕೊಳ್ಬೋದು. ಒಂದು ಗಂಟೇಲಿ ಒಂದು ನೂರೈವತ್ತರಿಂದ ಇನ್ನೂರು ಹಪ್ಪಳ ಆಗುತ್ತೆ.
ಒಮ್ಮೆ ಟ್ರೈ ಮಾಡಿ ನೋಡಿ ಈ ಮೆಥಡ್ನಲ್ಲಿ, ನಿಮಗೂ ಇಷ್ಟ ಆಗುತ್ತೆ. ನೋಡಿ ಎಷ್ಟಾಗಲ ಬಂದಿದೆ, ಒಂದು ಒಂದು ತಟ್ಟೆ ಅಷ್ಟಾಗಲ ಬಂದಿದೆ. ನೋಡಿ ಕಟ್ ಮಾಡಿದ್ರೆ ಎಷ್ಟು ಚೆನ್ನಾಗಿ ಕಟ್ಟಾಗುತ್ತೆ, ಏನು ಗಟ್ಟಿ ಇಲ್ಲ ಏನಿಲ್ಲ. ನೋಡಿ ಮುರಿದ್ರೆ ಎಷ್ಟು ಚೆನ್ನಾಗಿ ಎಲ್ಲ ಪುಡಿ ಪುಡಿ ಆಗುತ್ತೆ. Okay friends, thank you.